Duniya Vijay ಅವರು ಭೀಮಾ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಜೊತೆಗೆ ನಿರ್ದೇಶನದ ಜವಾಬ್ದಾರಿಯನ್ನು ಕೂಡ ಅವರೇ ಹೊತ್ತಿದ್ದಾರೆ. ಈ ಚಿತ್ರ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋ ಕುತೂಹಲ ಅಭಿಮಾನಿಗಳಲ್ಲಿ ಮೂಡಿತ್ತು. ಇದಕ್ಕೆ Duniya Vijay ಅವರೇ ಇವತ್ತು ಉತ್ತರವನ್ನು ಕೊಟ್ಟಿದ್ದಾರೆ. ಈ ಸಿನಿಮಾ ಆಗಸ್ಟ್ ಒಂಬತ್ತರಂದು ರಿಲೀಸ್ ಆಗಲಿದೆ. ಈ ವಿಚಾರ ಕೇಳಿ ಫ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿಯನ್ನ ಪಟ್ಟಿದ್ದಾರೆ. ಈ ಮಧ್ಯ ಭೀಮಾ ಸಿನಿಮಾ ಕನ್ನಡದ ಸ್ಟಾರ್ ಹೀರೋ ಸಿನಿಮಾ ಜೊತೆ ಮತ್ತೆ ಕ್ಲಾಶ್ ಆಗುತ್ತಾ ಅನ್ನೋ ಪ್ರಶ್ನೆ ಕೂಡ ಸದ್ಯಕ್ಕೆ ಕಾಡ್ತಾ ಇದೆ. ಹಿಂದೆ ವಿಜಯ್ ಅವರು Salaga ಸಿನಿಮಾ ನಿರ್ದೇಶನವನ್ನ ಮಾಡಿ ನಟಿಸಿದ್ರು. ಇದು ಅವರ ನಿರ್ದೇಶನದ ಮೊದಲ ಸಿನಿಮಾ ಕೂಡ ಆಗಿತ್ತು. ಮೊದಲ ಚಿತ್ರದಲ್ಲೇ ಅವರಿಗೆ ಗೆಲುವಿನ ರುಚಿ ಸಿಕ್ಕಿತ್ತು. ಈ ಚಿತ್ರ ರೌಡಿಸಂ ಕಥೆಯನ್ನ ಹೊಂದಿತ್ತು. ಈಗ ಅದೇ ರೀತಿಯ ಥೀಮ್ ಇಟ್ಕೊಂಡು ಭೀಮಾ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ ವಿಜಯ್. ಈ ಚಿತ್ರವನ್ನ ಆಗಸ್ಟ್ ಒಂಬತ್ತರಂದು ರಿಲೀಸ್ ಮಾಡೋ ಘೋಷಣೆ ಮಾಡಿದ್ದಾರೆ. ಭೀಮಾ ಸಿನಿಮಾದಲ್ಲಿ ಅಶ್ವಿನಿ ಅಂಬರೀಶ್, ಕಾಕ್ರೋಚ್ ಸುಧಿ, ರಂಗಾಯಣ ರಘು, ಅಚ್ಯುತ್ ಕುಮಾರ್ ಮೊದಲಾದವರು ನಟಿಸಿದ್ದಾರೆ. ಕೃಷ್ಣ ಸಾರ್ಥಕ್, ಜಗದೀಶ್ ಗೌಡ ಈ ಚಿತ್ರವನ್ನ ನಿರ್ಮಾಣ ಮಾಡ್ತಿದ್ದಾರೆ. ಚರಣ್ ರಾಜ್ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಮಾಸ್ತಿಯವರ ಸಂಭಾಷಣೆ ಕೂಡ ಈ ಸಿನಿಮಾಕ್ಕಿದೆ. ಈ ಮೊದಲು Salaga ಹಾಗೂ ಸುದೀಪ್ ನಟನೆಯ Kotigobba three at a time release ಆಗಿತ್ತು. ಇತ್ತೀಚೆಗೆ ಮಾಧ್ಯಮಗಳ ಜೊತೆ ಸುದೀಪ್ ಅವರು ಕೂಡ ಮಾತನಾಡಿ ಮ್ಯಾಕ್ಸ್ ಚಿತ್ರ ಆಗಸ್ಟ್ನಲ್ಲಿ ರಿಲೀಸ್ ಆಗಲಿದೆ ಅಂತ ಕೂಡ ಹೇಳಿದ್ರು. ಹೀಗಾಗಿ ಮತ್ತೊಮ್ಮೆ Duniya Vijay ಹಾಗೂ ಸುದೀಪ್ ಸಿನಿಮಾ ಮುಖಾಮುಖಿ ಆಗುತ್ತಾ ಅಂತ ಒಂದಷ್ಟು ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದೆ. ಈ ಹಿಂದೆ ಕೂಡ Salaga ವರ್ಸಸ್ Kotigobba three ಎಂಬಂತೆ ಆಗಿತ್ತು. ಇದರಲ್ಲಿ Salaga ಗೆದ್ದು ಬೀಗಿತ್ತು. ಈ ಹಿಂದೆ ಈ ಎರಡೂ ಸಿನಿಮಾಗಳು ಅಟ್ ಎ ಟೈಮ್ ರಿಲೀಸ್ ಆಗಿತ್ತು. ಒಂದು ದಿನ ತಡವಾಗಿ Kotigobba ತ್ರೀಯನ್ನ ರಿಲೀಸ್ ಮಾಡಲಾಗಿತ್ತು. ಆದ್ರೂ ಕೂಡ Salaga ಗೆದ್ದು ಬೀಗಿದ್ದ. ಈಗ ಮತ್ತೆ ಆಗಸ್ಟ್ನಲ್ಲಿ ವಿಜಯ್ ವರ್ಸಸ್ ಸುದೀಪ್ ಅಂದ್ರೆ Bhima VS Max ಆಗತ್ತಾ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಸದ್ಯಕ್ಕೆ ಕಾಡ್ತಾ ಇದೆ. ಸಿಕ್ಕಾಪಟ್ಟೆ ಕ್ಯೂರಿಯಸ್ ಅನ್ನ ಭೀಮಾ ಸಿನಿಮಾ ಹುಟ್ಟಿಸಿತ್ತು. ಜೊತೆಗೆ ರಿಲೀಸ್ ಡೇಟ್ ಯಾವಾಗ ಅಂತ ಪ್ರೇಕ್ಷಕರು ಕುತೂಹಲದಿಂದ ಕಾಯ್ತಾ ಇದ್ರು. ಈ ಹಿಂದೆಯೂ ಕೂಡ ಸಿನಿಮಾದ ರಿಲೀಸ್ ಅಪ್ಡೇಟ್ ಬಗ್ಗೆ ವಿಜಯ್ ಯಾವುದೇ ರೀತಿಯಾಗಿ ಮಾಹಿತಿನ ಕೊಟ್ಟಿರಲಿಲ್ಲ. ಆದ್ರೆ ಈಗ ಅಧಿಕೃತವಾಗಿ ಆಗಸ್ಟ್ ತಿಂಗಳಿನಂದು ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ ವಿಜಯ್ ಕೊಟ್ಟಿದ್ದಾರೆ.